ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದ 25ನೇ ಶುಭ ದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ಪ್ರಣಾಮಗಳು. ಒರುತ್ತಿ ಮಗನಾಯ್ ಪಿರಂದು ಎನ್ನುವ ಅತ್ಯದ್ಭುತವಾದ ಪಾಶುರಾನುಭವವನ್ನು ಹೊಂದಲು ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ದೇವಕೀ ವಸುದೇವರ ಪುಣ್ಯದ ಫಲವಾಗಿ ಅವರಿಗೆ ಪುತ್ರನಾಗಿ ಅವತರಿಸುತ್ತಾನೆ ಕೃಷ್ಣ. ಶಂಖಚಕ್ರದೊಂದಿಗೆ ಅವರಿಗೆ ಸೇವೆಯನ್ನು ನೀಡಿ ತಕ್ಷಣವೇ ಅಲ್ಲಿಂದ ಹೊರಟು ಗೋಕುಲವನ್ನು ಸೇರಿದ ಕಾರಣ ಅವರ ಪುಣ್ಯದ ಫಲವು ಅದರೊಂದಿಗೆ ಮುಕ್ತಾಯಗೊಂಡಿತು. ಇದುವೇ ಸ್ವಗತ ಸ್ವೀಕಾರ, ನಾವು ಅವನನ್ನು ಬಯಸುವುದು. ಯಂ ಪ್ರಜಾಪತಿರ್ವೇದ ಸ ಪುಣ್ಯೋ ಭವತಿ. ಯಾವ ಒಬ್ಬನಿಗೆ ಭಗವಂತನು ತಾನಾಗಿಯೇ ಕಟಾಕ್ಷವನ್ನು ಬೀರುತ್ತಾನೋ ಅವನೇ ಪುಣ್ಯಶಾಲಿ. ಅವನಿಗೆ ಭಗವದನುಭವವು ಪರಿಪೂರ್ಣವಾಗಿ ದೊರೆಯುವುದು. ಭಗವಂತನೇ ಮೇಲೆ ಬಿದ್ದು ಒಬ್ಬ ಚೇತನನಲ್ಲಿ ತೋರುವ ಪ್ರೀತಿ ಅಪರಿಮಿತವಾದದ್ದು. ಇದು ಪರಗತ ಸ್ವೀಕಾರ. ನಮ್ಮ ಸ್ವಪ್ರಯತ್ನದಿಂದಾಗಿ ಅದಾಗಿ ನಮ್ಮ ಜ್ಞಾನ ಭಕ್ತಿಯಿಂದ ಭಗವಂತನ ಕೃಪೆ ದೊರೆಯುವುದು ಎನ್ನುವುದು ನಿಶ್ಚಯವಲ್ಲ. ಆ ರೀತಿ ಸಿಕ್ಕಿದರೂ ಅದು ಅಳತೆಗೆ ಮೀರಿ ಹೋಗುವಂಥದ್ದಾಗಿರುವುದಿಲ್ಲ. ಭರತನು ಉತ್ತಮ ಅಧಿಕಾರಿ. ಚಿತ್ರಕೂಟಕ್ಕೆ ಹೋಗಿ ಕಣ್ಣೀರ ಧಾರೆ ಹರಿಸಿ ಭಗವಂತನನ್ನು ಹಿಂದಿರುಗಿ ಬರುವಂತೆ ಪ್ರಾರ್ಥನೆ ಮಾಡುತ್ತಾನೆ. ಅವನ ಕೋರಿಕೆ ಸಿದ್ಧಿಸಲಿಲ್ಲ. ಕನಿಷ್ಠ ಅಧಿಕಾರಿಯಾದ ಗುಹನಿಗೆ ಅವನಿರುವಲ್ಲಿಗೇ ರಾಮನು ತಾನಾಗಿಯೇ ಹೋಗಿ ಅವನನ್ನು ತಮ್ಮ ಎಂದು ಆಲಿಂಗಿಸಿಕೊಂಡು ಅವನಲ್ಲಿ ಅಪರಿಮಿತವಾದ ಪ್ರೀತಿಯನ್ನು ತೋರುತ್ತಾನೆ. ತನಕ್ಕೇಯಾಗ ಎನೈಕೊಳ್ಳು ಮೀದೆ ಎಂದು ಆಳ್ವಾರರು ಭಗವಂತನ ಪರಗತ ಸ್ವೀಕಾರವನ್ನೇ ಪುರುಷಾರ್ಥವೆಂದು ತೋರಿಸಿದ್ದಾರೆ. ನಂದಗೋಪ, ಯಶೋದೆ, ಗೋಪಿಯರು ಇವರೆಲ್ಲ ಭಗವಂತನ ಪರಗತ ಸ್ವೀಕಾರಕ್ಕೆ ಪಾತ್ರರಾದವರು. ಕೃಷ್ಣನು ತಾನಾಗಿಯೇ ಬಯಸಿ ಇವರುಗಳು ಇರುವ ಸ್ಥಳಕ್ಕೆ ಹೋಗಿ ಇವರುಗಳೊಂದಿಗೆ ತನ್ನನ್ನೇ ಅನುಭವಿಸಲು ನೀಡಿರುವನು. ಇವರುಗಳು ಪಡೆದ ಭಗವತ್ ಅನುಭವವು ಮೋಕ್ಷಕ್ಕಿಂತಲೂ ಮಿಗಿಲಾದದ್ದು. ತಿರುವಿಲೇನ್ ಒಂಡ್ರುಂ ಪೆತ್ತಿಲೇನ್ ಎಲ್ಲಾಂ ದೈವನಂಗಿ ಯಶೋದೈ ಪೆತ್ತಾಳೆ. ನಾನು ಕೃಷ್ಣನನ್ನು ಹಡೆದೆನೇ ವಿನಃ ಅವನ ಬಾಲ್ಯ ಲೀಲೆಗಳನ್ನು ಅನುಭವಿಸುವ ಭಾಗ್ಯವನ್ನು ಆ ದೇವಸ್ತ್ರೀಯಾದ ಯಶೋದೆಯು ಪಡೆದಳಲ್ಲ, ನಾನು ಪಡೆಯಲಾಗಲಿಲ್ಲವಲ್ಲ. ನನ್ನ ಕೈಯನ್ನು ಹಿಡಿದ ಫಲವಾಗಿ ವಸುದೇವರಿಗೂ ಆ ಭಾಗ್ಯ ಲಭಿಸಲಿಲ್ಲ ಎಂದು ದೇವಕೀ ಭಾವವನ್ನು ಹೊಂದಿದ ಕುಲಶೇಖರ ಆಳ್ವಾರರು ಅತ್ಯಂತ ದುಃಖಿತರಾಗಿ ಪೇಚಾಡಿಕೊಂಡು ಅವಲತ್ತುಕೊಂಡು ಸಂಕಟವನ್ನು ಅನುಭವಿಸುತ್ತಾರೆ.
ಶ್ರೀರಾಮನು ಜನಿಸಿದ ಎಷ್ಟೋ ವರ್ಷಗಳ ನಂತರವಷ್ಟೇ ಅವನು ಕೌಸಲ್ಯೆಯನ್ನು ಬಿಟ್ಟು ವನವಾಸಕ್ಕೆ ಹೊರಟನು. ಒಂದಿಷ್ಟು ವರ್ಷಗಳು ಅವಳು ತನ್ನ ಪುತ್ರ ರಾಮನೊಂದಿಗೆ ಹಾಗೂ ಸೊಸೆ ಸೀತೆಯೊಂದಿಗೆ ಬಹು ಆನಂದವಾಗಿಯೇ ಕಳೆದಳು. ಆದರೆ ದೇವಕಿಯದು ಹಾಗಲ್ಲ. ಹುಟ್ಟಿದ ಮರುಕ್ಷಣವೇ ಪುತ್ರವಿಯೋಗ. ತಾನು ಜನ್ಮ ನೀಡಿದ ಕಂದನನ್ನು ಸಂತೋಷದಿಂದ ಕಣ್ತುಂಬಿಕೊಳ್ಳುವಷ್ಟೂ ಅವಳ ಬಳಿ ಸಮಯವಿಲ್ಲ. ಎಲ್ಲಿ ಕಂಸನು ಬಂದು ತನ್ನ ಮಗನಿಗೆ ಕೇಡು ಮಾಡುವನೋ ಎಂದು ಹೆದರಿ ಆ ರಾತ್ರಿಯೇ ಅವನನ್ನು ಗೋಕುಲಕ್ಕೆ ಕಳಿಸುವಂಥ ಕರ್ಮಬಾಧ್ಯತೆ. ಕಾರಣ ಅವಳ ಪುಣ್ಯಫಲವು ಅಲ್ಲಿಗೆ ಮುಗಿದು ಹೋಗಿತ್ತು. ಹಾಗೂ ಯಶೋದೆಯ ಭಾಗ್ಯವು ಕೃಷ್ಣನನ್ನು ಗೋಕುಲಕ್ಕೆ ಹೊತ್ತು ತಂದಿತ್ತು. ಭಗವಂತನ ಕೃಪೆಯೇ ನಿಜವಾದ ಭಾಗ್ಯ ಎಂದು ಹೇಳಬೇಕಿಲ್ಲವಷ್ಟೇ. ಈ ರೀತಿ ಭಗವಂತನು ತಾನಾಗಿ ಬಯಸಿ ಒಬ್ಬನಿಗೆ ಮಾಡುವ ಕೃಪೆಯೇ ಹಿರಿದಾದದ್ದು. ಇದನ್ನೇ ಪರಗತ ಸ್ವೀಕಾರ ಎನ್ನುವುದು. ಸ್ವಗತ ಸ್ವೀಕಾರಕ್ಕೆ ಹೊಂದುವಂತೆ ಒರುತ್ತಿ ಮಗನಾಯ್ ಪಿರಂದು ದೇವಕೀ ಪುತ್ರನಾಗಿ ಜನಿಸಿ ಪರಗತ ಸ್ವೀಕಾರಕ್ಕೆ ಹೊಂದುವಂತೆ ಒರುತ್ತಿ ಮಗನಾಯ್ ಒಳಿತ್ತು ವಳರ ಯಶೋಧಾನಂದನನಾಗಿ ಅವಿತು ಬೆಳೆಯುವ ಕೃಷ್ಣನ ಹುಟ್ಟನ್ನು ಅನುಭವಿಸುವ ಪಾಶುರವೇ ಒರುತ್ತಿ ಮಗನಾಯ್ ಎನ್ನುವ ಅತ್ಯದ್ಭುತವಾದ ಪಾಶುರ. ನಪ್ಪಿನ್ನೆಯೊಂದಿಗೆ ಕೃಷ್ಣನು ದಿವ್ಯ ಸಿಂಹಾಸನದಲ್ಲಿ ಆಸೀನನಾಗಿರಲು ಗೋಪಿಯರು ಅವನನ್ನು ಸುತ್ತಿ ಅವನಿಗೆ ಮಂಗಳಾಶಾಸನ ಮಾಡಿದರು ಹಿಂದಿನ ಪಾಶುರದಲ್ಲಿ. ಇದು ನಿಮಗೆ ಜನ್ಮಸಿದ್ಧವಾದದ್ದು, ಈಗ ನೀವು ಏನನ್ನು ಬಯಸಿ ಬಂದಿರುವಿರಿ ಎಂದು ಅವನು ಕೇಳಲು, ನಾವು ನಿನ್ನನ್ನೇ ಬಯಸಿ ಬಂದಿರುವೆವು, ನಿನ್ನನ್ನೇ ಪರಮ ಪ್ರಯೋಜನವಾಗಿ ಹೊಂದಿ ನಿನಗೆ ಕೈಂಕರ್ಯ ಮಾಡಲು ಬಂದಿರುವೆವು ಎನ್ನುತ್ತಾರೆ ಗೋಪಿಯರು. ತನ್ನನ್ನು ಆಶ್ರಯಿಸಿದವರನ್ನು ಭಗವಂತ ಹಲವು ಬಾರಿ ಪರೀಕ್ಷೆ ಮಾಡುವುದುಂಟು. ನೀವು ಪಾಪವು ತುಂಬಿದ ಸಂಸಾರಿಗಳು, ನಿಮ್ಮಲ್ಲಿ ನಾನು ಕೈಂಕರ್ಯವನ್ನು ಹೇಗೆ ಸ್ವೀಕರಿಸಲಿ ಎನ್ನುತ್ತಾನೆ ಭಗವಂತ. ಅದಕ್ಕೆ ಗೋಪಿಯರು, ನೀನು ದೊಡ್ಡ ದೊಡ್ಡ ಅತಿಶಯವಾದ ಕೆಲಸಗಳನ್ನು ಮಾಡಿದವನಲ್ಲವೇ? ದೇವಕಿ ಗರ್ಭದಲ್ಲಿ ಜನಿಸಿ ಅದೇ ರಾತ್ರಿ ನೀ ಗೋಕುಲಕ್ಕೆ ಬಂದು ಯಶೋದೆಯಲ್ಲಿ ಬೆಳೆಯಲಿಲ್ಲವೇ? ನಿನ್ನಿಂದ ಸಾಧ್ಯವಿಲ್ಲದ್ದು ಯಾವುದಿದೆ? ಆದ್ದರಿಂದ ನೀನೇ ನಮ್ಮ ಪಾಪಗಳನ್ನು ಹೋಗಲಾಡಿಸಿ ನಮಗೆ ನಿನ್ನ ಕೈಂಕರ್ಯವೆನ್ನುವ ಪುಣ್ಯವನ್ನು ನೀಡುವಂಥವನಾಗು ಎಂದು ಪ್ರಾರ್ಥಿಸುತ್ತಾರೆ ಈ ಪಾಶುರದಲ್ಲಿ. ದೇವಕಿಗೆ ಪುತ್ರನಾಗಿ ಜನಿಸಿ ಯಶೋದೆಯ ಬಳಿ ಹೋಗಿ ಬೆಳೆಯುತ್ತಾನೆ. ಅದನ್ನು ನಾರದರು ಕಂಸನಿಗೆ ತಿಳಿಸುತ್ತಾರೆ. ಇದನ್ನರಿತ ಕಂಸ ಅವನಿಗೆ ಹಲವಾರು ಕಷ್ಟಗಳನ್ನು ಕೊಡಲು ಅನುವಾಗುತ್ತಾನೆ. ಕೃಷ್ಣನ ಹೆಸರೇ ಅವನ ಉದರದಲ್ಲಿ ಬೆಂಕಿಯ ಜ್ವಾಲೆಯನ್ನು ಉಂಟು ಮಾಡುತ್ತದೆ. ಹಾಗಾಗಿ ಕಂಸನ ಉದರದಲ್ಲಿ ಬೆಂಕಿಯಾಗಿ ಜ್ವಲಿಸುವ ಬೆಂಕಿಯ ಚೆಂಡೆ ಎಂದು ವರ್ಣಿಸುತ್ತಿದ್ದಾಳೆ ಗೋದೆ. ಒರುತ್ತಿ ಮಗನಾಯ್ ಪಿರಂದು ಒರುತಿ ಸಜಾತಿಯ ರಾಹಿತ್ಯವನ್ನು ಇಲ್ಲಿ ಹೇಳಲಾಗಿದೆ. ಯದಾ ಪಶ್ಯಃ ಪಶ್ಯತೆ ರುಕ್ಮವರ್ಣಂ ಕರ್ತಾರಮೀಶಂ ಪುರುಷಂ ಬ್ರಹ್ಮಯೋನಿಂ ತದಾ ವಿದ್ವಾನ್ ಪುಣ್ಯಪಾಪೇ ವಿಧೂಯ ನಿರಂಜನಃ ಪರಮಂ ಸಾಮ್ಯಮುಪೈತಿ.
ಬ್ರಹ್ಮಜ್ಞಾನಿಯಾದವನು, ಸ್ವರ್ಣದಂತೆ ತೇಜಸ್ಸು ಹೊಂದಿದವನು, ಜಗತ್ತನ್ನು ಸೃಷ್ಟಿಸಿ ನಿಯಮಿಸುವವನು, ಬ್ರಹ್ಮನ ಹುಟ್ಟಿಗೆ ಕಾರಣನಾದವನೂ ಆದ ಪುರುಷನು ಯಾವಾಗ ಒಬ್ಬ ಜ್ಞಾನಿಯನ್ನು ತನ್ನ ಕೃಪಾಭರಿತ ಕಣ್ಗಳಿಂದ ಕಟಾಕ್ಷಿಸುವನೋ ಆ ಕ್ಷಣವೇ ಆ ಚೇತನನ ಪುಣ್ಯಪಾಪದ ಲೆಕ್ಕವು ಉದುರಿ ಹೋಗಿ ಪ್ರಕೃತಿ ಸಂಬಂಧ ಎನ್ನುವ ಬಂಧವು ತಂತಾನೇ ಕಳಚಿಕೊಂಡು ಅವನು ಪರಬ್ರಹ್ಮನಿಗೆ ಸಮನಾದ ಸಾಮ್ಯತೆಯನ್ನು ಹೊಂದಿದವನಾಗುತ್ತಾನೆ ಎನ್ನುವ ಮುಂಡಕ ಉಪನಿಷತ್ನ ವಾಕ್ಯದಂತೆ ಅವನ ಕೃಪೆಯು ನಮ್ಮನ್ನು ಅವನೊಂದಿಗೆ ಸಜಾತೀಯನನ್ನಾಗಿಸಿ ಬಿಡುತ್ತದೆ. ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ, ಯಾವುದರಿಂದ ಈ ಜಗತ್ತು ಉಂಟಾಯಿತೋ ಎಂದು ಅಂತಃಪ್ರವಿಷ್ಟ ಶಾಸ್ತಾಜನನಾಂ, ಎಲ್ಲ ಚೇತನರೊಳಗೂ ಇದ್ದು ಅವರುಗಳನ್ನು ಧರಿಸಿ ನಿಯಮಿಸಿ ಸಲಹುವವನು ಯಾವನೋ ಅವನೇ ಉತ್ಕೃಷ್ಟ ತತ್ವವಾದ ಬ್ರಹ್ಮ ಎನ್ನುತ್ತದೆ ಶ್ರುತಿ. ಒತ್ತಾರು ಮಿಕ್ಕಾರು ಮಿಲ್ಲಾದವನ್ ಎಂದು ಆಳ್ವಾರರು ಹಾಡಿದಂತೆ ಇವನಿಗೆ ಸರಿಸಮನಾದವರು ಇಲ್ಲದಂತಿರುವವನು. ದಶರಥನು 4 ಯಾಗಾದಿಗಳನ್ನು ಮಾಡಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎನ್ನುವ 4 ರತ್ನಗಳನ್ನು ಪಡೆದನು. ಇಲ್ಲಿ 4 ಜನರ ಸುಕೃತ ಫಲವಾಗಿ ಗೋಪಾಲರತ್ನವು ಒಬ್ಬನೇ ಜನಿಸಿದನು. ಪಿರಂದು ತಥೋ ಅಖಿಲ ಜಗತ್ ಪದ್ಮಬೋಧಾಯ ಅಚ್ಯುತ ಭಾನುನಾ ದೇವಕೀ ಪೂರ್ವ ಸಂಧ್ಯಾಯಾಂ ಆವಿರ್ಭೂತಂ ಮಹಾತ್ಮನ. ಮಹಾತ್ಮನಾದ ಅಚ್ಯುತ ಸೂರ್ಯನು ಪ್ರಪಂಚವೆನ್ನುವ ತಾವರೆಯನ್ನು ಅರಳಿಸುವುದಕ್ಕಾಗಿ ದೇವಕಿ ಎನ್ನುವ ಪೂರ್ವ ದಿಕ್ಕಿನಲ್ಲಿ ಉದಯಿಸಿದನು ಎನ್ನುವ ವಿಷ್ಣುಪುರಾಣದ ವಾಕ್ಯದಂತೆ ಪನ್ನೀರು ತಿಂಗಳ್ ವಯಟ್ರಿಲ್ ಕೊಂಡ ಎಂದು ಪೆರಿಯಾಳ್ವಾರರು ಹಾಡಿದಂತೆ ದೇವಕಿಯನ್ನು ಬಯಸಿ ಅವಳ ಗರ್ಭದಲ್ಲಿ 12 ತಿಂಗಳು ಗರ್ಭವಾಸ ಮಾಡಿದ್ದಾನೆ ಭಗವಂತ. ಕಂಬದಿಂದ ನರಸಿಂಹ ಅವತಾರವೆತ್ತಿದ. ಶ್ರೀವೈಕುಂಠದಿಂದ ನೇರವಾಗಿ ಬಂದು ಗಜೇಂದ್ರನಿಗೆ ಸೇವೆಯಿತ್ತ ಮಹಾವಿಷ್ಣು. ಹಾಗಲ್ಲದೆ ದೇವಕಿ ಗರ್ಭದಲ್ಲಿ ವಾಸ ಮಾಡಿ ಅವಳಿಗೆ ಪುತ್ರನಾಗಿ ಅವತರಿಸಿದ. ಈ ರೀತಿ ಜಗತ್ಕಾರಣನಾದ ಪರಬ್ರಹ್ಮರೂಪನಾದ ಕೃಷ್ಣನನ್ನು ತಾನು ತನ್ನ ಗರ್ಭದಲ್ಲಿ ಧರಿಸಿ ಹೆರುವಂಥ ಸೌಭಾಗ್ಯವನ್ನು ನೆನೆದು ಒರುತ್ತಿ ಅದಾಗಿ ಒಬ್ಬಳು ಎಂದು ಅವಳ ಹಿರಿಮೆಯನ್ನು ಕೊಂಡಾಡುತ್ತಿದ್ದಾಳೆ. ಜೀವತೋ ವಾಕ್ಯಕರಣಾತ್, ಮಾತಾಪಿತೃಗಳ ಮಾತನ್ನು ಕೇಳಿ ನಡೆಯುವವನೇ ಪುತ್ರನಾಗುತ್ತಾನೆ. ವಯಸ್ಸಿಗೆ ಬಂದ ನಂತರ ಶಸ್ತ್ರಶಾಸ್ತ್ರಾದಿ ವಿದ್ಯೆಗಳನ್ನು ಪರಿಪೂರ್ಣವಾಗಿ ಕಲಿತ ನಂತರವಷ್ಟೇ ಶ್ರೀರಾಮನು ದಶರಥನ ಮಾತಿನಂತೆ ಪಿತೃವಾಕ್ಯ ಪರಿಪಾಲಕನಾಗಿ ರಾಜ್ಯವನ್ನು ಬಿಟ್ಟು ವನವಾಸಿಯಾದ. ಆದರೆ ಶ್ರೀಕೃಷ್ಣನು ಮಾತಾಪಿತೃಗಳ ಮಾತಿನಂತೆ ಹುಟ್ಟಿದೊಡನೆಯೇ ಗೋಕುಲಕ್ಕೆ ಬಂದು ಸೇರಿದನು. ಓರ್ ಇರವಿಲ್ ಎಂತಹ ರಾತ್ರಿ! ಕೃಷ್ಣನು ಅವತಾರ ಮಾಡಿದ ಕಾಲದಂತೆ ಕ್ರೂರವಾದ ಕಾಲವೂ ಇಲ್ಲ. ಕರ್ಮಕ್ಕೆ ವಶನಾದವನು ಅದಾಗಿ ಮನುಷ್ಯ ಮಾತ್ರನು ಅನುಭವಿಸುವಂತೆ ಕೃಪಾವಶ್ಯನಾದ ಭಗವಂತನೂ ಅನುಭವಿಸುವಂತಾಯಿತು. ಮಗು ಜನಿಸುವ ಜಾಗದಲ್ಲಿ ಶುದ್ಧ ಮಾಡಿ ಅಂದವಾದ ರಂಗೋಲಿ ಹಾಕಿ ಮಂಗಳಕರವಾದ ದೀಪವನ್ನು ಹಚ್ಚಿ ಆ ಮಗುವಿಗೆ ಜನನ ಶುಭಕರವಾಗಲೆಂದು ಸಹಸ್ರನಾಮ ಪಾರಾಯಣ ಇತ್ಯಾದಿ ಮಾಡುವರು. ಆದರೆ ಕೃಷ್ಣ ಜನಿಸಿದ ಕಾಲದಲ್ಲಿ ಇದ್ಯಾವುದೂ ನಡೆಯಲಿಲ್ಲ. ಕರ್ಮವಶ್ಯನಿಗೆ ಸಿಗುವ ಸ್ವಾಗತವೂ ಇವನಿಗೆ ಸಿಗಲಿಲ್ಲ. ಒಂದೇ ಕತ್ತಲು, ರಾತ್ರಿ 12 ಗಂಟೆ, ಸಿಡಿಲು ಗುಡುಗಿನೊಂದಿಗೆ ಕೂಡಿದ ಭೀಕರ ಬಿರುಗಾಳಿ ಮಳೆ. ಹುಟ್ಟಿದೊಡನೆ ಅಲ್ಲಿ ಅವನನ್ನು ಇರಗೊಡಲಿಲ್ಲ. ಅಷ್ಟು ಕ್ರೂರವಾದ ಕಾಲ. ಹೇಗೆ ಅವನಿಗೆ ಸರಿಸಮಾನರಾದವರು ಇನ್ನೊಬ್ಬರು ಇಲ್ಲವೋ, ಹೇಗೆ ಯಶೋದೆ ದೇವಕಿಯರಿಗೆ ಸರಿಸಮಾನರಾದವರು ಇನ್ನೊಬ್ಬರು ಇಲ್ಲವೋ, ಹಾಗೆಯೇ ಅವನು ಹುಟ್ಟಿದ ಆ ರಾತ್ರಿಗೂ ಸರಿಸಮಾನವಾದ ರಾತ್ರಿ ಇನ್ನೊಂದಿಲ್ಲ. ಅವನಂತೆಯೇ ಅವನು ಜನಿಸಿದ ರಾತ್ರಿಯು ಅದ್ವಿತೀಯವಾದದ್ದು ಎಂದು ಸೂಚಿಸಲು ಓರ್ ಇರವಿಲ್ ಎನ್ನುತ್ತಿದ್ದಾಳೆ ಗೋದೆ. ಒರುತ್ತಿ ಮಗನಾಯ್ ಕಾರಣವಸ್ತುವನ್ನು ತನ್ನ ಉದರದಲ್ಲಿ ಧರಿಸಿದ ದೇವಕಿಯ ಹಿರಿಮೆಯನ್ನು ಕಂಡೆವು. ಅದೇ ರೀತಿ ಒರುತ್ತಿ ಎಂದು ಇಲ್ಲಿ ಯಶೋದೆಯನ್ನು ಹೇಳಲ್ಪಟ್ಟಿದೆ. ದೇವಕಿಗೆ ಅವತಾರ ರಸವನ್ನು ನೀಡಿ ಯಶೋದೆಗೆ ಲೀಲಾರಸವನ್ನು ನೀಡಿದ. ಆ ಲೀಲಾರಸಾನುಭವದ ಭಾಗ್ಯವನ್ನು ಹೊಂದಿದ ಯಶೋದೆಯ ಹಾಗೆ ಇನ್ನೊಬ್ಬಳಿಲ್ಲ. ಯಶೋದೆ ಕೃಷ್ಣನ ಕೈಯಲ್ಲಿ ಒಂದು ಕೋಲನ್ನು ಕೊಟ್ಟು ನೀ ಹೋಗಿ ಹಸುಗಳನ್ನು ಮೇಯಿಸಿ ಬಾ ಎಂದರೆ ಹಾಗೇ ಮಾಡುವನು. ಅವನ ಉದರಕ್ಕೆ ಹಗ್ಗವನ್ನು ಕಟ್ಟಿ ಒರಳಿಗೆ ಬಿಗಿದು ಅವನಿಗೆ ದಾಮೋದರ ಎನ್ನುವ ಹೆಸರನ್ನು ತಂದುಕೊಟ್ಟ ಹಿರಿಮೆಯುಳ್ಳವಳು ಯಶೋದೆ. ಪರಂಜ್ಯೋತಿಯಾದ ಸರ್ವೇಶ್ವರನು ಒಂದು ಅಬಲೆ ಸ್ತ್ರೀ ಕೈಯಲ್ಲಿ ಸಿಕ್ಕಿಕೊಂಡು ಹಗ್ಗದಿಂದ ಕಟ್ಟಲ್ಪಟ್ಟನೆಂದರೆ ಅಂತಹ ಭಾಗ್ಯವ ಪಡೆದ ಅವಳಿಗೆ ಕೈ ಮುಗಿದು ನಮಸ್ಕರಿಸುವ ಭಾವದಿಂದ ಒರುತ್ತಿ ಎಂದು ಅವಳನ್ನು ಕೊಂಡಾಡುತ್ತಿದ್ದಾಳೆ ಗೋದೆ. ಒರುತ್ತಿ ಮಗನಾಯ್ ಈ ಸಾಲಿಗೆ ಹೊಂದುವಂತೆ ನಾವು ಪೂರ್ವಾಚಾರ್ಯರ ಶ್ರೀನುಡಿ ಮುತ್ತೊಂದನ್ನು ಆರಾಯರಪಡಿ ವ್ಯಾಖ್ಯಾನದಲ್ಲಿ ಕಾಣಬಹುದು. அவ்விடத்தில் முளைச்சுவடறியாமல் போந்தபடியாலே அழுது முலைப்பால் குடித்தவிடமிரே பிறந்தவிடமாவது. திருப்பிரதிஷ்டை பண்ணினவர்களிலும் காட்டில் ஜீர்ணோத்தாரம் பண்ணினவர்களிலே முக்கியம். அவளுக்கு முலைச்சுவரா நின்றதாகில் இவன் அழுது முலையுண்டா நின்றானாகில் உமக்குச் சேதமென் என்று பட்டர் அருளிச் செய்தார். ಒಂದೊಮ್ಮೆ ನಂಜಿಯರ್ ಭಟ್ಟರನ್ನು ಕುರಿತು, ಕೃಷ್ಣ ಹುಟ್ಟಿದ್ದೋ ದೇವಕಿ ವಸುದೇವರಿಗೆ, ಆದರೆ ಅವನನ್ನು ಯಶೋದೆ ಹಡೆದ ಕೂಸು ಎಂದು ಹೇಳುವುದು ಎಷ್ಟರ ಮಟ್ಟಿಗೆ ಸರಿ?
ಎನ್ನುವ ಪ್ರಶ್ನೆಯನ್ನು ಮುಂದಿಟ್ಟಾಗ ಅದಕ್ಕೆ ಸಮಾಧಾನವಾಗಿ ಭಟ್ಟರು ಈ ರೀತಿ ಮಾತನ್ನು ಹೇಳುತ್ತಾರೆ. ದೇವಕಿಗೆ ಮಗನಾಗಿ ಹುಟ್ಟಿದ ಸ್ಥಳವಾದ ಮಥುರೆಯಲ್ಲಿ ಅವನಿಗೆ ತಾಯಿಯ ಮೊಲೆ ಹಾಲಿನ ರುಚಿ ಹತ್ತುವ ಮುನ್ನವೇ ಅಲ್ಲಿಂದ ಹೊರಟು ಗೋಕುಲಕ್ಕೆ ಬಂದು ಸೇರಿ ಅಲ್ಲಿ ಅತ್ತು ಯಶೋದೆಯ ಮೊಲೆ ಹಾಲನ್ನು ಕುಡಿದ. ಹಾಗಾಗಿ ಮೊಲೆ ಹಾಲು ಕುಡಿದ ಜಾಗವೇ ಜನ್ಮಸ್ಥಳವೆನಿಸಿಕೊಳ್ಳುವುದು ಹಾಗೂ ಮೊಲೆ ಹಾಲು ಕುಡಿಸಿದವಳೇ ತಾಯಿಯಾಗುತ್ತಾಳೆ. ಭಗವಂತನನ್ನು ಗುಡಿಯಲ್ಲಿ ಪ್ರತಿಷ್ಠೆ ಮಾಡಿದವರಿಗಿಂತಲೂ ಆ ಭಗವಂತನು ನೆಲೆಸಿರುವ ಗುಡಿಯನ್ನು ಜೀರ್ಣೋದ್ಧಾರ ಮಾಡಿ ಬೆಳೆಸಿದವರಲ್ಲವೇ ಮುಖ್ಯರಾಗುವರು ಎಂದು ಭಟ್ಟರು ನಂಜಿಯರಿಗೆ ಹೇಳಿದಾಗ ಅದಕ್ಕೆ ನಂಜೀಯರ್, ಹಾಗಿದ್ದರೂ ಹಡೆದದ್ದು ದೇವಕಿಯಾದ್ದರಿಂದ ಅವನಿಗೆ ಉಣಿಸುವಷ್ಟು ಹಾಲು ಯಶೋದೆಯ ಮೊಲೆಯಿಂದ ಹೇಗೆ ಸುರಿಯಿತು ಎನ್ನುವ ಪ್ರಶ್ನೆಯನ್ನು ಕೇಳಿದಾಗ ಅದಕ್ಕೆ ಭಟ್ಟರು ನಗುತ್ತಾ, ಇದರಲ್ಲಿ ಆಶ್ಚರ್ಯವೇನಿದೆ? ಕೃಷ್ಣನನ್ನು ಕಂಡೊಡನೆ ಮಾತೃವಾತ್ಸಲ್ಯ ಉಕ್ಕಿ ಯಶೋದೆಗೆ ಮೊಲೆಯಲ್ಲಿ ಹಾಲು ತಾನಾಗಿಯೇ ಸುರಿಯಿತು. ಶಿಶು ಸಹಜ ಗುಣವಾಗಿ ಇವನಿಗೆ ಹಸಿವಾಗಿ ಹಾಲು ಕುಡಿಯಬೇಕೆನಿಸಿತು. ಅವಳು ಕುಡಿಸಿದಳು, ಇವನು ಕುಡಿದನು. ಇದರಲ್ಲಿ ಭೇದವೇನು ಬಂತು? ಇಲ್ಲಿ ನಾವು ನೀವು ಚರ್ಚೆ ಮಾಡುವ ವಿಷಯವೇನಿದೆ ಎಂದು ಭಟ್ಟರು ನಂಜಿಯರಿಗೆ ಹೇಳಿದರು ಎನ್ನುವುದನ್ನು ಉಲ್ಲೇಖಿಸುತ್ತಿದ್ದಾರೆ ವ್ಯಾಖ್ಯಾತ. ಈ ರೀತಿಯಾಗಿ ಭಗವಂತನಿಗೆ ಮೊಲೆ ಹಾಲು ಕುಡಿಸಿದ ಭಾಗ್ಯವನ್ನು ಪಡೆದ ಭಾಗ್ಯವತಿಯಾದ ಯಶೋದೆಯನ್ನು ಒರುತ್ತಿ ಎಂದು ಅವಳೊಬ್ಬಳಿಗೇ ದೊರೆತ ಭಾಗ್ಯವನ್ನು ವೈಭವೀಕರಿಸುತ್ತಿದ್ದಾರೆ ವ್ಯಾಖ್ಯಾತ. ಅದಾಗಿ ಕೃಷ್ಣನೇ ಆಸೆಯಿಂದ ಮಥುರೆಯಿಂದ ಓಡೋಡಿ ಬಂದು ಇವಳ ಮೊಲೆಯನ್ನು ಉಂಡನಲ್ಲ, ಇದಕ್ಕಿಂತ ಸೌಭಾಗ್ಯ ಇನ್ನೇನಿದೆ? ಎನ್ನ ತವಂಶ ಇದಳೋ ಯಶೋಧ ಎನ್ನುವಂತೆ ಏನು ತಪಸ್ಸನ್ನು ಮಾಡಿದ್ದಳೋ ಯಶೋದೆ ಕೃಷ್ಣನನ್ನು ಹಡೆದ ಭಾಗ್ಯವತಿ ಎಂಬ ಬಿರುದನ್ನು ಪಡೆಯಲು ಎಂದು ಅವಳ ಹೆತ್ತ ಹೊಟ್ಟೆಗೆ ಸಿಕ್ಕಿದ ಬಿರುದಾವಳಿಯನ್ನು ವರ್ಣಿಸುತ್ತಾ ಒರುತ್ತಿ ಮಗನಾಯ್ ಎಂದು ಕೊಂಡಾಡುತ್ತಿದ್ದಾಳೆ ಗೋದೆ ಎಂದು ವರ್ಣಿಸುತ್ತಿದ್ದಾರೆ ವ್ಯಾಖ್ಯಾತ. ಒಳಿತ್ತು ವಳರ, ಕಣ್ಣಿಗೆ ಕಾಣಿಸಿಕೊಂಡರೆ ಎಲ್ಲಿ ಚೇತನರು ತನ್ನನ್ನು ಬಿಟ್ಟು ಹೋಗುವರೋ ಎಂದು ಬಿಡದೆ ಅವರ ಹೃದಯದಲ್ಲಿ ಅಂತರ್ಯಾಮಿಯಾಗಿ ವಾಸಿಸುವ ಹಾಗೆ ಇಲ್ಲಿ ಕಂಸನಿಗೆ ಹೆದರಿ ಗೋಕುಲದಲ್ಲಿ ಅವಿತು ಬೆಳೆಯುತ್ತಿದ್ದಾನೆ. ದರಕ್ಕಿಲಾನ ಎಲ್ತಾ ತೀಂಗ್ ನಿನೆಯಿಂದ. ಕೃಷ್ಣನು ಪ್ರಾಣದೊಂದಿಗೆ ಇರಕೂಡದು ಎಂದು ಅವನಿಗೆ ಹಲವು ವಿಧವಾದ ಕೆಟ್ಟದ್ದನ್ನು ಮಾಡಲು ಮುಂದಾದ ಕಂಸ ಭಗವಂತನನ್ನು ಭಾಗವತರನ್ನು ಕಾರಣವಿಲ್ಲದೆ ದ್ವೇಷಿಸುವುದು ಅಸಹ್ಯಾಪಚಾರ ಎಂದು ಕರೆಸಿಕೊಳ್ಳುತ್ತದೆ. ಇದು ಕ್ರೂರವಾದ ಪಾಪ, ಇದಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ. ರಮಯತೀತಿ ರಾಮಃ ಎಂದು ಇಡೀ ವಿಶ್ವವೇ ರಮಿಸುವ ಪ್ರೀತಿಸುವ ಶ್ರೀರಾಮನನ್ನು ವಿನಾಕಾರಣ ದ್ವೇಷಿಸಿದನು ರಾವಣ.
ಬೇರ್ಪಡಿಸಬಾರದಾದ ಪರಮ ತತ್ವವಾದ ಸೀತಾದೇವಿಯನ್ನು ಅವನಿಂದ ಬೇರ್ಪಡಿಸಿ ಲಂಕೆಯಲ್ಲಿ ಕೂಡಿಟ್ಟ. ಇದಕ್ಕಿಂತ ಪರಮ ನೀಚ ಅಪಚಾರ ಇನ್ನೊಂದಿಲ್ಲ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಅದೇ ರೀತಿ ಕೃಷ್ಣನು ಪ್ರಾಣದೊಂದಿಗೆ ಇರುವುದನ್ನೇ ಸಹಿಸಲಿಲ್ಲ ಕಂಸ. ತನ್ನ ಬಳಿ ಅಡಿಯಾಳಾಗಿರುವ ಅಷ್ಟೂ ರಾಕ್ಷಸರನ್ನು ಒಬ್ಬೊಬ್ಬರನ್ನಾಗಿ ಕಳಿಸಿ ಕೃಷ್ಣನನ್ನು ಕೊಲ್ಲಲು ಯತ್ನಿಸಿದ ಕಡುಪಾಪಿ. ಇದನ್ನೇ ಅಸಹ್ಯ ಅಪಚಾರ ಎನ್ನುವುದು. ಕರುತ್ತೈ ಪಿಳಪಿತ್ತು ಕಂಜನ್ ವಯಟ್ರಿಲ್ ನೆರುಪ್ಪೆನ್ನ ನಿನ್ನ ನೆಡುಮಾಲೆ. ಕೃಷ್ಣನಿಗೆ ಕೆಟ್ಟದ್ದನ್ನು ಮಾಡಲು ಕಂಸ ಮಾಡಿದ ಪ್ರಯತ್ನಗಳೆಲ್ಲವೂ ವಿಫಲವಾದವು. ಅವನು ಕಳುಹಿಸಿದ ಪೂತನೆ, ಶಕಟಾಸುರ, ವತ್ಸಾಸುರ, ಅಘಾಸುರ ಇತ್ಯಾದಿ ಎಲ್ಲ ಅಸುರರು ಅಸುನೀಗಿದರು. ಕೊನೆಗೆ ಚಾಣೂರ ಮುಷ್ಟಿಕರನ್ನೂ ಮಲ್ಲಯುದ್ಧದಲ್ಲಿ ಅನಾಯಾಸವಾಗಿ ಕೊಂದ ಕೃಷ್ಣನನ್ನು ನೋಡಿ ಕಂಸನ ಹೊಟ್ಟೆಯಲ್ಲಿ ಬೆಂಕಿಯೇ ಹತ್ತಿ ಉರಿಯಿತು. ಇನ್ನೊಂದು ಮಾತಿನಲ್ಲಿ ಹೇಳಬೇಕಾದರೆ, ಗೋಪಾಲರ ಮನಸ್ಸಿನಲ್ಲಿ ಬೆಣ್ಣೆಯಂತೆ ಬೆರೆತು ಹೋದ ಕೃಷ್ಣ ಕಂಸನ ಹೊಟ್ಟೆಯಲ್ಲಿ ಬೆಂಕಿಯ ಹಾಗೆ ಉರಿದನು. ಹಾಗಾಗಿಯೇ ಕಂಜನ್ ವಯಟ್ರಿಲ್ ನೆರುಪ್ಪೆನ್ನ ನಿನ್ನ ನೆಡುಮಾಲೆ ಎನ್ನುತ್ತಿದ್ದಾಳೆ ಗೋದೆ. ನೆಡುಮಾಲೆ ಆಶ್ರಿತ ವ್ಯಾಮೋಹವನ್ನು ಉಳ್ಳವನು. ಶತ್ರುಗಳಿಗೆ ಅದಾಗಿ ರಾವಣ ಕುಂಭಕರ್ಣಾದಿಗಳಿಗೆ ಬೆಂಕಿಯಂತೆಯೂ, ಆಶ್ರಿತರಿಗೆ ಅದಾಗಿ ವಿಭೀಷಣ ಸುಗ್ರೀವಾದಿಗಳಿಗೆ ತಂಪಾದ ಮಂಜಿನಂತೆಯೂ ಇರುವವನನ್ನು ನೆಡುಮಾಲೆ ಎಂದು ಕರೆಯುತ್ತಿದ್ದಾಳೆ ಗೋದೆ. ಉನ್ನೈ ಅರುತಿತ್ತಿ ವಂದೋಂ ಪರೈ ತಗುದಿಯಾಗಿಲ್. ನಿನ್ನನ್ನೇ ಪರಮ ಪ್ರಯೋಜನವಾಗಿ ಶರಣು ಹೊಂದಿದೆವು. ನೀನು ನಮಗೆ ಹುಟ್ಟಿಯೂ ತೋರಿಸಬೇಕು, ಬಚ್ಚಿಟ್ಟುಕೊಂಡೂ ತೋರಿಸಬೇಕು, ಬೆಳೆದೂ ತೋರಿಸಬೇಕು. ಒಟ್ಟಿನಲ್ಲಿ ನಿನ್ನ ಲೀಲೆಗಳನ್ನು ನಮಗೆ ಸಂಪೂರ್ಣವಾಗಿ ತೋರಿಸಬೇಕು. ತಿರುತ್ತಕ್ಕ ಶೆಲ್ವಮುಂ ಶೇವಗಮುಂ ಯಾಂಪಾಡಿ. ನಿನ್ನ ವೀರಚರಿತ್ರೆಯನ್ನು ಹಾಡಲು ಸಂತೋಷವಾಗಿ ಬಂದಿರುವೆವು. ಕಂಸನನ್ನು ನಿರಸನ ಮಾಡಿದ ಹಾಗೆ ನಮ್ಮ ಪಾಪಗಳನ್ನು ನಿರಸನ ಮಾಡಿ ನಿನ್ನ ಅನುಭವಜನಿತ ಪ್ರೀತಿಕಾರಿತ ಕೈಂಕರ್ಯವನ್ನು ನಮಗೆ ನೀಡಿ ಕೃಪೆ ಮಾಡು ಎಂದು ಪ್ರಾರ್ಥಿಸುತ್ತಿದ್ದಾರೆ ಗೋಪಿಯರು. ವರುತ್ತಮುಂ ತೀರ್ಂದು ಮಗಿಳ್ದೇಲೋರ್. ಇಷ್ಟು ದಿನ ನಿನ್ನಿಂದ ಅಗಲಿದ್ದರಿಂದ ಉಂಟಾದ ವಿರಹ ದುಃಖವು ತೀರುವಂತೆ ಸಂತೋಷದಿಂದ ಅನುಭವವನ್ನು ನೀಡುವಂಥವನಾಗು ಎಂದು ಪ್ರಾರ್ಥಿಸುತ್ತಿದ್ದಾರೆ ಗೋಪಿಯರು. ಅವರ ಪ್ರಾರ್ಥನೆಗೆ ಕೃಷ್ಣನು ನೀಡುವ ಉತ್ತರವೇನು? ಇದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಪಾಶುರವು ಆಚಾರ್ಯ ಶ್ರೀ ರಾಮಾನುಜರಿಗೆ ಹೊಂದುವಂಥದ್ದಾಗಿದೆ. ಒರುತ್ತಿ ಮಗನಾಯ್ ಪಿರಂದು ಅದಾಗಿ ಕಾಂತಿಮತಿ ದೇವಿಗೆ ಪುತ್ರನಾಗಿ ಜನಿಸಿದರೂ ಯಾದವ ಪ್ರಕಾಶರಿಂದ ಕೊಲ್ಲಲ್ಪಡುವೆ ಎಂದು ಅರಿತಾಗ ಭಯದಿಂದ ಕಾಡಿನಲ್ಲಿ ತಪ್ಪಿಸಿಕೊಂಡಾಗ ಒರುತ್ತಿ ಮಗನಾಯ್ ಒಳಿತ್ತು ವಳರ ಎನ್ನುವಂತೆ ಪೆರುಂದೇವಿ ತಾಯಾರಿನ ಕೃಪೆಯಿಂದ ರಕ್ಷಿಸಲ್ಪಟ್ಟು ಅವಳ ಮಗನಾಗಿ ಕಂಚಿಯಲ್ಲಿ ಅವಿತು ಬೆಳೆದು ಮುಂದೆ ಮಾಯಾವಾದಿಗಳ ಪಾಲಿಗೆ ಅವರ ಹೊಟ್ಟೆಯಲ್ಲಿ ನೆರುಪ್ಪೆನ್ನ ನಿನ್ನ ನೆಡುಮಾಲೆ ಎನ್ನುವಂತೆ ಉರಿಯುವ ಬೆಂಕಿಯಾಗಿ ಅವರ ಹೃದಯದಲ್ಲಿ ತುಂಬಿದ್ದ ಅಹಂಕಾರವನ್ನು ಸುಟ್ಟು ಪರತತ್ವವಾದ ಭಗವಂತನನ್ನು ಅಲ್ಲಿ ಸ್ಥಾಪಿಸಿ ಶ್ರೀ ಸಂಪ್ರದಾಯಕ್ಕೆ ತಂಪನ್ನು ಹರಿಸಿದವರು. ಉನ್ನೈ ಅರುತ್ತಿತ್ತಿ ವಂದೋಂ, ನೀವೇ ಗತಿ ಎಂದು ಅವರ ಪಾದಾರವಿಂದವನ್ನು ಆಶ್ರಯಿಸಿ ಬಂದವರನ್ನು ಅತ್ಯಂತ ಪ್ರೇಮದಿಂದ ಹತ್ತಿರ ಸೇರಿಸಿಕೊಂಡು ಅವರಲ್ಲಿ ಕಾರುಣ್ಯಭರಿತ ಕೃಪೆಯನ್ನು ತೋರಿ ವರುತ್ತವೂ ತೀರ್ಂದು ಮಗಿಳ್ದು ಸಂಸಾರವೆನ್ನುವ ದುಃಖವನ್ನು ಹೋಗಲಾಡಿಸಿ ಭಗವಂತನ ಸಾಮೀಪ್ಯವೆನ್ನುವ ಸಂತೋಷವು ದೊರೆಯುವಂತೆ ಅವರ ಆತ್ಮೋಜ್ಜೀವನ ಮಾಡುವ ಪರಮಕಾರುಣಿಕರು. ಇಂತಹ ಶ್ರೇಷ್ಠತಮ ಆಚಾರ್ಯರಾದ ಜಗದಾಚಾರ್ಯ ಶ್ರೀರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿದ ನಮ್ಮ ಪೂರ್ವಾಚಾರ್ಯರುಗಳ ಶ್ರೀಪಾದಗಳನ್ನು ಆಶ್ರಯಿಸಿ ಅವರ ಶ್ರೀನುಡಿಮುತ್ತುಗಳ ಭಾವಾರ್ಥವನ್ನು ಮನಸ್ಸಿನಲ್ಲಿ ಗ್ರಹಿಸಿ ಅಂತೆಯೇ ನಡೆದು ಭಗವತ್ ಕೃಪೆಗೆ ಪಾತ್ರರಾಗೋಣ ಎನ್ನುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣತಪಸ್ವಿನಿ. ಶ್ರೀಮತಿಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತಿ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಮಂಗಳಾಶಾಸನ ಪರೇರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.